ಜೈಲಲ್ಲಿ darshan ಇಂದಾದ್ರೂ ಸಿಗುತ್ತಾ ಹಾಸಿಗೆ ದಿಂಬು? ನ್ಯಾಯಾಂಗ ನಿಂದನೆ ಅರ್ಜಿ ಆದೇಶ ಇಂದು ಪ್ರಕಟವಾಗಲಿದೆ. ಜೈಲಲ್ಲಿ ದರ್ಶನ್ಗೆ ಇಂದಾದ್ರೂ ಕೂಡ ಸಿಗುತ್ತಾ ಹಾಸಿಗೆ ದಿಂಬು? ನ್ಯಾಯಾಂಗ ನಿಂದನೆ ಅರ್ಜಿ ಆದೇಶ ಇಂದು ಪ್ರಕಟವಾಗಲಿದೆ. ಕೋರ್ಟ್ ಆದೇಶವಿದ್ರೂ ಹಾಸಿಗೆ ದಿಂಬು ಕೊಡ್ತಿಲ್ಲ. ಜೈಲಧಿಕಾರಿಗಳ ವಿರುದ್ಧ ಕೇಸ್ ದಾಖಲಿಸಿದ್ದ darshan. ಸುದೀರ್ಘ ವಾದ ಪ್ರತಿವಾದ ಆಲಿಸಿರುವ ನ್ಯಾಯಾಲಯ ಇಂದು 57ನೇ CCH ಕೋರ್ಟ್ನಿಂದ ಮಹತ್ವದ ಆದೇಶ ಹೊರಬರಲಿದೆ. ಜೈಲಿನಲ್ಲಿ ದರ್ಶನ್ಗೆ ಇವತ್ತಾದ್ರೂ ಸಿಗುತ್ತಾ ಹಾಸಿಗೆ ದಿಂಬು ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ನ್ಯಾಯಾಂಗ ನಿಂದನೆ ಅರ್ಜಿ ಆದೇಶ ಇಂದು ಪ್ರಕಟವಾಗಲಿದೆ. ಕೋರ್ಟ್ ಆದೇಶವಿದ್ರೂ ಕೂಡ ಹಾಸಿಗೆ ದಿಂಬನ್ನ ಕೊಡ್ತಿಲ್ಲ ಅಂತ ಹೇಳಿ ಜೈಲಧಿಕಾರಿಗಳ ವಿರುದ್ಧ ಕೇಸ್ ದಾಖಲಿಸಿದ್ರು darshan. ಚಳಿಯನ್ನ ತಡೆಯಲಾಗದೆ darshan ಕೋರ್ಟ್ ಕದವನ್ನ ತಟ್ಟಿದ್ರು. ಕೋರ್ಟ್ ಕೂಡ ಆದೇಶವನ್ನ ಕೊಟ್ಟಿತ್ತು, ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು ಅಂತ ಹೇಳಿ. ಕೋರ್ಟ್ನ ಆದೇಶವಿದ್ರೂ ಕೂಡ ಜೈಲಧಿಕಾರಿಗಳು ಯಾವುದೇ ಸೌಲಭ್ಯಗಳನ್ನ ದರ್ಶನ್ಗೆ ಕೊಡ್ತಿರ್ಲಿಲ್ಲ. ಇದರ ಬೆನ್ನಲ್ಲೇ darshan ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಜೈಲಧಿಕಾರಿಗಳ ವಿರುದ್ಧ ಕೇಸ್ ಕೂಡ ದಾಖಲಿಸಿದ್ರು. ಸುದೀರ್ಘ ವಾದ ಪ್ರತಿವಾದ ಆಲಿಸಿರುವಂತಹ ನ್ಯಾಯಾಲಯ ಇಂದು 57ನೇ CCH ಕೋರ್ಟ್ನಿಂದ ಮಹತ್ವದ ಆದೇಶ ಹೊರಬರಲಿದೆ. ಜೈಲಿನಲ್ಲಿ darshan ತುಂಬಾ ಟಾರ್ಚರ್ ಅನ್ನ ಅನುಭವಿಸ್ತಾ ಇದ್ದಾರೆ. ಚಿನ್ನದ ಲೋಟ ಏನ್ ಕೇಳಿಲ್ಲ, ಚಾಪೆ ಅಷ್ಟೇ ಕೊಟ್ಟಿದ್ದಾರೆ. ರೇಪಿಸ್ಟ್ ಉಮೇಶ್ ರೆಡ್ಡಿಗೆ ಕಲರ್ ಟಿವಿಯನ್ನ ನೀಡಿದ್ದಾರೆ. ಆದ್ರೆ ದರ್ಶನ್ಗೆ ಮಾತ್ರ ಯಾವ ಫೆಸಿಲಿಟಿಯನ್ನ ಕೂಡ ನೀಡಲಿಲ್ಲ. ಆರೋಪಿ darshan ಪರ ವಾದ ಮಂಡಿಸಿದ ವಕೀಲ ಸುನಿಲ್, ಪಲ್ಲಂಗ ಕೇಳಿದ್ರೆ ಕೊಡಲು ಅವಕಾಶ ಇಲ್ಲ, ಓಡಾಡಲು ಅವಕಾಶ ಕೇಳಿದ್ರು ಕೊಟ್ಟಿದ್ದೇವೆ. ಜೈಲಧಿಕಾರಿಗಳ ಪರವಾದವನ್ನ ಮಂಡಿಸಿದ Prasanna Kumar. A12 Lakshman discharge application ಅರ್ಜಿ ವಿಚಾರಣೆ. darshan ಸೇರಿ ಎಲ್ಲ ಆರೋಪಿಗಳು ಕೋರ್ಟ್ಗೆ ಹಾಜರ್. ಜೈಲ್ನಲ್ಲಿ darshan ತುಂಬಾ ಟಾರ್ಚರ್ ಅನ್ನ ಅನುಭವಿಸ್ತಾ ಇದ್ದಾರೆ. ಚಿನ್ನದ ಲೋಟ ಏನ್ ಕೇಳಿಲ್ಲ, ಚಾಪೆ ಅಷ್ಟೇ ಕೊಟ್ಟಿದ್ದಾರೆ. ರೇಪಿಸ್ಟ್ ಉಮೇಶ್ ರೆಡ್ಡಿಗೆ ಕಲರ್ ಟಿವಿಯನ್ನ ಕೊಟ್ಟಿದ್ದಾರೆ. ಆದ್ರೆ ದರ್ಶನ್ಗೆ ಮಾತ್ರ ಯಾವ ಫೆಸಿಲಿಟಿಯನ್ನ ಕೊಡ್ಲಿಲ್ಲ. ಕೋರ್ಟ್ನ ಆದೇಶವಿದ್ರೂ ಕೂಡ ಯಾವ ಫೆಸಿಲಿಟಿಯನ್ನ ಕೊಡ್ಲಿಲ್ಲ. ಆರೋಪಿ darshan ಪರ ವಾದವನ್ನ ಮಂಡಿಸಿದಂತಹ ವಕೀಲ ಸುನಿಲ್, ಪಲ್ಲಂಗ ಕೇಳಿದ್ರೆ ಕೊಡಲು ಅವಕಾಶ ಇಲ್ಲ, ಓಡಾಡಲು ಅವಕಾಶ ಕೇಳಿದ್ರು ಅದನ್ನು ಕೊಟ್ಟಿದ್ದೇವೆ. ಜೈಲಧಿಕಾರಿಗಳ ಪರ ವಾದವನ್ನ ಮಂಡಿಸಿದ್ರು Prasanna Kumar. A12 Lakshman discharge application ಅರ್ಜಿ ವಿಚಾರಣೆ. darshan ಸೇರಿ ಎಲ್ಲಾ ಆರೋಪಿಗಳು ಕೋರ್ಟ್ಗೆ ಹಾಜರಾಗಲಿದ್ದಾರೆ.